ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಆನ್ the way ಇದ್ದೀವಿ. ಮನೇಲಿ ವ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಕ್ಚುಲಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಫೋನ್ ನಾನು ಅದು ಐಫೋನ್ ಇತ್ತಲ್ಲ, ಅದು ಸ್ಟೋರೇಜ್ ಆಗಿತ್ತು. ಏನೋ ಸ್ವಲ್ಪ ಡಿಲೀಟ್ ಮಾಡಬೇಕಾಗಿತ್ತು. ಇನ್ನು ಸ್ಟೋರೇಜ್ ಆಗಿದೆ, ಮತ್ತೆ ಏನಕ್ಕೆ ಅದನ್ನು ತೊಗೊಂಡೋಗೋದು ಅಂತ ನಾನು ತೊಗೊಂಡೇ ಬಂದಿಲ್ಲ. ಆಮೇಲೆ ನೆನಪಾಯ್ತು, ಅಯ್ಯೋ ವ್ಲಾಗ್ ಬೇರೆ ಅದರಲ್ಲೇ ಇತ್ತು, ಮತ್ತೆ ಇವಾಗ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ. ಇವಾಗ ಇನ್ನೊಂದು ಈ ಫೋನಲ್ಲಿ, CMF ಫೋನಲ್ಲಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಷ್ಟು ಕ್ಲಾರಿಟಿ ಬರುತ್ತೆ ಅಂತ ಗೊತ್ತಿಲ್ಲ. ಹೇಗೆ ಬರುತ್ತೆ ವೀಡಿಯೋ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಇವತ್ತು ಅದೇ ಊರಿಗೆ ಹೋಗಬೇಕು ಅಂತ ಹೇಳಿದ್ವಲ್ಲ, ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ. ಇವತ್ತು ನಮ್ಮ ಜರ್ನಿ ಯಾವ ಥರ ಇರುತ್ತೆ ನೋಡಿ. ಬ್ಯಾಂಗ್ಳೂರ್ ಟು ನಮ್ಮ ಮಲೆಯೂರು, ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀವಿ. ಪಾಪನು ಮಲಗಿದ್ದಾನೆ, ಇಲ್ಲ ಎದ್ದಿದ್ದಾನೆ ಇವಾಗ. ನೋಡೋಣ ನಮ್ಮ ಜರ್ನಿ ಯಾವ ಥರ ಹೋಗುತ್ತೆ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ.
ಇವಾಗಂತೂ ಮೈಸೂರಿಗೆ ಹೋಗಬೇಕು ಬರಬೇಕು ಅಂದರೆ ತುಂಬಾ ಈಸಿ ಆಗಿಬಿಟ್ಟಿದೆ. ಯಾಕಂದರೆ ಹೈವೇ ಮಾಡಿರೋದ್ರಿಂದ ತುಂಬಾ ಯೂಸ್ ಅಂತಲೇ ಹೇಳ್ಬೋದು. ಬಟ್ ಒಂದು ಸ್ವಲ್ಪ ಟೋಲ್ದು ಸ್ವಲ್ಪ ಅಮೌಂಟ್ ಜಾಸ್ತಿ ಅನ್ನೋದು ಒಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಓಕೆ. ಕ್ಯಾಶ್ ಆದರೆ ಜಾಸ್ತಿ ಆಗುತ್ತೆ. ಬಟ್ ಅದರಲ್ಲೇ ಏನು ಏನು ಸ್ಕ್ಯಾನರಲ್ಲಿ ಕಟ್ಟಾಗೋ ಥರದ ಅದೇನಂತಾರೆ ನನಗೆ ಗೊತ್ತಿಲ್ಲ, ಅದರಲ್ಲಿ ಕಟ್ಟಾದರೆ ಕಡಿಮೆನೇ ಇರುತ್ತೆ. ಸರಿ, ನಾವು ಆನ್ the way ಮೈಸೂರಿಗೆ ಹೋದ್ಮೇಲೆ ನಾವು ಬಿಡೋದೇ ಲೇಟ್ ಆಗಿಬಿಟ್ಟು ಒಂದು 12 ಓ ಕ್ಲಾಕ್ ಆ ಥರ ಆಗಿತ್ತು. ಮತ್ತು ಊಟಕ್ಕೆ ನಿಲ್ಲಿಸಿ ಊಟ ಎಲ್ಲ ಮಾಡಿಕೊಂಡು ಅದಾದ ನಂತರ ನಾವು ಮತ್ತೆ ನೆಕ್ಸ್ಟು ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ಪಾಪು ಅಂತೂ ತುಂಬಾ ಕೋಪ್ರೇಟ್ ಮಾಡ್ದ ಅಂತ ಹೇಳ್ಬೋದು. ಅವನ ಅತ್ತೆ ಎಲ್ಲ ನಾರ್ಮಲಾಗಿದ್ದ. ಬಟ್ ಒಂದೊಂದು ಸಲ ಮಾತ್ರ ಒಂದು ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದ. ಏಕೆಂದರೆ ಇಲ್ಲಿ ಅವನು ಸಪೋಸ್ ಏನಾದರೂ ಆ ಥರ ಅತ್ತರೆ ಎತ್ಕೊಂಡು ಓಡಾಡ್ತಾಯಿದ್ವಿ. ಬಟ್ ಅಲ್ಲಿ ಕಾರಲ್ಲಿ ಒಟ್ಟು ಚೆನ್ನಾಗಿ ಕೂತಿದ್ದ. ಅಂತೂ ಇಂತೂ ಊರ ಹತ್ರ ಹತ್ತತ್ರ ಬಂದೇ ಬಿಡ್ತು. ಯಾರಿಗೆಲ್ಲ ನಂಜನಗೂಡು ಗೊತ್ತು ಕಾಮೆಂಟ್ ಮಾಡಿ. ನಮ್ಮೂರು ನಂಜನಗೂಡು. ನೋಡ್ಬೋದು, ದೇವಸ್ಥಾನ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಇನ್ನೊಂದು ಹೇಳಬೇಕು ಅಂತಂದರೆ, ನಾನು ಯಾವಾಗಲೂ ಅಂತವೇ ಹಿಂಗೆ ಹೋಗೋದು ಹಿಂಗೆ ಬರೋದು, ಬಟ್ ದೇವಸ್ಥಾನಕ್ಕಂತೂ ಒಂದು ಸಲನೂ ಹೋಗಿಲ್ಲ. ಎಲ್ಲರೂ ಇದೇ ಥರ. ಮತ್ತು ಇದು ನಾನು ಓದಿದಂತಹ ಒಂದು ಸ್ಕೂಲು ಮತ್ತು ಕಾಲೇಜು, ಅದು ಪೂರ್ತಿ ಕರೆಕ್ಟಾಗಿ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನೇನು ಊರಿಗೆ ತಲುಪೇ ಬಿಟ್ವಿ. ಊರಿಗೆ ಹೋದ ತಕ್ಷಣವೇ ಎಂಟ್ರಿ ಯಾವ ಥರ ಇರುತ್ತೆ, ಆಲ್ಮೋಸ್ಟ್ ಅಲ್ಲೂ ಪಾಪು ಇದ್ದವಾಗ ಫಸ್ಟ್ ಟೈಮ್ ಇದೇ ಥರ ಇರುತ್ತೆ. ಮತ್ತು ನಾನು ನೆಕ್ಸ್ಟ್ ಡೇ ಇದನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮನೆ ದೇವರು ಸೋಮೇಶ್ವರ, ಅಲ್ಲಿ ಪೂಜೆನ ಮಾಡ್ಸೋಕ್ಕೆ ಅಂದ್ಬಿಟ್ಟು ಬೆಳಗ್ಗೆ ಹೋಗಿದ್ವಿ. ಇನ್ನು ಅಲಂಕಾರ ಎಲ್ಲ ಆಗಿತ್ತು. ನಾವು ಎಲ್ಲ ಆದಮೇಲೆ ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಅಷ್ಟರಲ್ಲೆಲ್ಲ ರೆಡಿ ಇತ್ತು. ನಾವು ಹೋದ್ಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಒಂದು 5-10 ಮಿನಿಟ್ಸ್ ಆದ ನಂತರ ಪೂಜೆನ ಸ್ಟಾರ್ಟ್ ಮಾಡಿದ್ರು. ನೋಡ್ಬೋದು ಎಷ್ಟು ಜನನ ಬಂದಿದ್ದರು ಅಂತಂದ್ಬಿಟ್ಟು. ಮತ್ತು ನಮ್ಮ ಆಂಟಿರು, ನಮ್ಮ ಅತ್ತೆಂದರು ಎಲ್ಲರೂ ಬಂದಿದ್ದರು. ಒಂಥರ ಊರು ಅಂತಂದ್ರೇ ಒಂಥರ ಖುಷಿ ಆಗುತ್ತೆ. ಬಟ್ ಒಂಥರ ಚೆನ್ನಾಗಿತ್ತು. ಮತ್ತು ಲಾಸ್ಟಲ್ಲಿ ನನ್ನ ಒಂದು ಡ್ರೆಸ್ನ ನಾನು ಹಾಕ್ತೀನಿ, ಯಾವ ಥರ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ, ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಾಮೆಂಟ್ ಮಾಡಿ. ಮತ್ತು ಯಾಕೆಂದರೆ ನಾಮಕರಣ ಮಾಡೋದಿಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಆದ್ದರಿಂದ ಒಂದು ಸಲ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ಬಂದಿದ್ವಿ. ಇನ್ನು ನೆಕ್ಸ್ಟು ನಮ್ಮ ಹಸ್ಬೆಂಡ್ ಮನೆ, ನಮ್ಮ ಮನೆ ದೇವರೇನಿದೆ ಅಲ್ಲಿಗೆ ಹೋಗಬೇಕು. ಇದು ನಮ್ಮ ತಂದೆಯವ್ರ ಮನೆ. ಎಲ್ಲರಿಗೂ ಅಡುಗೆನ ಮಾಡಿಸಿದ್ವಿ. ಬೆಳಗಿನ ಬ್ರೇಕ್ಫಾಸ್ಟು ಅಲ್ಲೇ ಇತ್ತು. ಅಲ್ಲೇ ಎಲ್ಲ ಊಟ ಎಲ್ಲ ಮಾಡಿಕೊಂಡು, ಸಾರಿ ಊಟ ಅಲ್ಲ, ಟಿಫನ್ಗೆ ಎಲ್ಲರಿಗೂ ಹೇಳಿದ್ವಿ. ತುಂಬ ಎಲ್ಲರಿಗೂ ಏನು ಹೇಳಿರಲಿಲ್ಲ, ನಮ್ಮ ಮನೆ ಲೈನಲ್ಲಿ ಏನು ಬೀದಿ ಇದೆ, ಬೀದಿ ಅಂತಾರಲ್ಲ, ಅಲ್ಲಿ ಮಾತ್ರ ಹೇಳಿದ್ವಿ. ಪಲಾವು ಮತ್ತು ಪೊಂಗಲ್ಲು ಮತ್ತು ರಸಾಯನನ ಮಾಡಿಸಿದ್ವಿ. ಎಲ್ಲನೂ ತಿಂದ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ಬಂದ್ವಿ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬಾ ದಿವಸ ಆಗಿತ್ತು ಅಂತಲೇ ಹೇಳ್ಬೋದು. ನಾರ್ಮಲಾಗಿ ನಾವು ನಮ್ಮ ತಂದೆ ಮನೆಗೆ ವರ್ಷಕ್ಕೊಂದ್ಸಲ ಆ ಥರ ಏನಾದರೂ ಇದ್ದರೆ ಮಾತ್ರ ಹೋಗ್ತೀವಿ. ಇಲ್ಲ ಅಂತಂದರೆ ನಾರ್ಮಲಾಗಿ ನಾವು ಹೋಗೋದಿಲ್ಲ. ಯಾಕಂತಂದರೆ ನಾನು ಅಜ್ಜಿ ಮನೆಯಲ್ಲಿ ಬೆಳೆದಿರೋದ್ರಿಂದ ಅಪ್ಪನ ಮನೆಗೆ ಸ್ವಲ್ಪ ಕನೆಕ್ಷನ್ ಕಡಿಮೆ. ಒಟ್ನಲ್ಲಿ ವರ್ಷಕ್ಕೊಂದ್ಸಲಿ ಅಂತೂ ಹೋಗೋದು ಮಿಸ್ ಮಾಡಲ್ಲ. ವರ್ಷಕ್ಕೊಂದ್ಸಲ ಜಾತ್ರೆ ಇರುತ್ತಲ್ಲ, ಆ ಟೈಮ್ನಲ್ಲಿ ಹೋಗ್ತೀವಿ ಅಷ್ಟೇ. ನಾನು ಲಾಸ್ಟ್ ಟೈಮು ಹಾಕಿದ್ದೆ ಅನಿಸುತ್ತೆ, ಬಟ್ ಅಷ್ಟು ಪ್ರಾಪರಾಗಿ ನಾನು ನಮ್ಮೂರ ಜಾತ್ರೆದು ವೀಡಿಯೋಸ್ ಹಾಕಿಲ್ಲ. I think ನಾನು ಈ ಸಲ ಹೋದಾಗ ಅದರ ಒಂದು ಫುಲ್ ವೀಡಿಯೋನ ನಾನು ಮಾಡ್ಕೊತೀನಿ, ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಅದು ಫೆಬ್ರವರಿಯಲ್ಲಿ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ನನಗಂತೂ ಒಂಥರ ಖುಷಿ ಅಂತಲೇ ಹೇಳ್ಬೋದು ಜಾತ್ರೆಗೆ ಹೋಗೋದ್ರಿಂದ. ನೋಡ್ಬೋದು, ನಾನು ಮತ್ತು ಪಾಪು, ನಮ್ಮ ಮನೆಯವರು ಎಲ್ಲ ಟ್ವಿನ್ನಿಂಗ್ ಅಂದರೆ, ಸಾರಿ ಟ್ವಿನ್ನಿಂಗ್ ಅಲ್ಲ, ಮ್ಯಾಚ್ ಮ್ಯಾಚ್ ಮಾಡ್ಕೊಂಡಿದ್ವಿ. ನಮ್ಮ ಹಸ್ಬೆಂಡ್ ಅವ್ರದ್ದು ಸ್ವಲ್ಪ ಕಲರ್ ಸ್ವಲ್ಪ ವ್ಯತ್ಯಾಸ ಇತ್ತು. ಏಕೆಂದರೆ ಅವ್ರದ್ದು ಪ್ರಾಪರ್ ರೆಡ್ ಅಂದರೆ ಆ ಥರ ಒಂಥರ ಆರೆಂಜ್ ರೆಡ್ ಅಂದರೆ ಅದು ಸಿಕ್ಕಿಲ್ಲ. ಸರಿ ನೀನು ಸ್ವಲ್ಪ ಮೆರೂನ್ ಥರ ತೊಗೊಳ್ಳೋಣ ಅಂದ್ಬಿಟ್ಟು ಅದನ್ನು ತೊಗೊಂಡಿದ್ರು. ಮತ್ತು ಎಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಯಾರ್ಯಾರಿದ್ದರು ನಮ್ಮ ನಮ್ಮ ಫ್ಯಾಮಿಲಿಯವರು ಅವರೆಲ್ಲ ಒಂದು ಸ್ವಲ್ಪ ಫೋಟೋಸ್ನ ತೊಗೊಂಡ್ವಿ. ಪಾಪು ಅಂತೂ ಎಲ್ಲರ ಹತ್ರನೂ ಹೋಗಿ ಹೋಗಿ ಫುಲ್ಲು ಬೆಳಗ್ಗೆಲ್ಲ ಚೆನ್ನಾಗಿದ್ದ, ಮತ್ತು ಸಾಯಂಕಾಲ ಎಲ್ಲ ಅಳ್ತಾನೆ ಇದ್ದ. ದೃಷ್ಟಿ ಆಗಿತ್ತು. ದೃಷ್ಟಿಯೆಲ್ಲ ಎಷ್ಟು ಜನ ನಂಬ್ತಾರೋ ಬಿಡ್ತಾರೋ ಬಿಡ್ರೆ, ಬಟ್ ದೃಷ್ಟಿ ಅನ್ನೋದು ಆಗೇ ಆಗುತ್ತೆ. ಯಾಕಂದರೆ ಚಿಕ್ಕ ಪಾಪು ಅಲ್ವಾ, ಸೊ ಅದರಿಂದ. ಮತ್ತು ಸಾಯಂಕಾಲ ಹೆಣ್ಣು ದೇವರು ಮಾರಮ್ಮನ ಗುಡೀಲಿ ಪೂಜೆ ಇತ್ತು. ಬಟ್ ಆವತ್ತು ಗಣೇಶನ ಬಿಡ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಆಗಿದೆ.
ಊರಲ್ಲಿ ಗಣೇಶ ಬಿಡೋದು ಮತ್ತು ಒಂಥರ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂದ್ಬಿಟ್ಟು. ಇಲ್ಲೂ ಕೂಡ ಅಷ್ಟೇ, ಸಾಯಂಕಾಲ ದೇವರ ಅಲಂಕಾರ ಮತ್ತು ಅಭಿಷೇಕ ಎಲ್ಲ ಮಾಡಿಸಿ ಪಂಚಾಮೃತನ ಮಾಡಿಸಿದ್ವಿ. ಪಂಚಾಮೃತ ತುಂಬಾ ಚೆನ್ನಾಗಿರುತ್ತೆ. ಸೀರಿಯಸ್ಲಿ ನನಗೆ ಸಖತ್ ಇಷ್ಟ. ಆವಾಗೆಲ್ಲ ಅಮಾವಾಸ್ಯೆ ಟೈಮಲ್ಲಿ ಮಹದೇಶ್ವರನ ದೇವಸ್ಥಾನಕ್ಕೆ ಹೋದಾಗ ನಮ್ಮೂರಲ್ಲಿ ಇದೇ ಥರ ಕಡಲೆಪುರಿ ಇದನ್ನು ಕೊಡ್ತಾಯಿದ್ರು, ರಸಾಯನನ ಕೊಡ್ತಾಯಿದ್ರು. ನನಗೆ ಸಖತ್ ಇಷ್ಟ ಆಗ್ತಾಯಿತ್ತು. ನೋಡ್ಬೋದು ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದ್ಬಿಟ್ಟು. ಪ್ರತಿ ಸೋಮವಾರ ಶುಕ್ರವಾರ ನಮ್ಮೂರಲ್ಲಿ ಇದೇ ಥರ ನಡೆಯುತ್ತೆ. ಯಾರಾದರೂ ಪೂಜೆ ಮಾಡಿಸೋರಿದ್ದರೆ ಎಕ್ಸ್ಟ್ರಾ ಇರುತ್ತೆ, ಬಟ್ ರೆಗ್ಯುಲರಾಗಿ ಇದೇ ಥರ ಇರುತ್ತೆ. ಒಂದು 800 ಜನ ಹತ್ರ ತನಕ ಸೇರ್ತಾರೆ ಪ್ರತಿ ಸೋಮವಾರ ಶುಕ್ರವಾರ. ನಮ್ಮೂರು ಸ್ವಲ್ಪ ದೊಡ್ಡೂರಾಗಿರೋದ್ರಿಂದ. ಮತ್ತು ಅಲ್ಲಿಂದನೇ ಗಿಣ್ಣು ಹಾಲನ್ನ ತೊಗೊಂಡು ಬಂದಿದ್ವಿ. ನಮ್ಮ ಅಜ್ಜಿ ಮನೆಗೆ ಬಂದು ಮತ್ತೆ ವಾಪಸ್ಸು ಬ್ಯಾಂಗ್ಳೂರಿಗೆ ಬರೋಣ ಅಂತಂದ್ಬಿಟ್ಟು ಅಲ್ಲಿ ಗಿಣ್ಣು ಕಾಯಿಸಿದ್ವಿ. ಸ್ವಲ್ಪನೇ ಇತ್ತು, ಒಂದು ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಒಂದು ಅರ್ಧ ಸೌಟು ಆಗೋ ಥರ ಇತ್ತು ಅಷ್ಟೇ. ನಮ್ಮ ಅಜ್ಜಿ ಮನೆ ನೋಡ್ಬೋದು. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು. ನಾನು ಆ್ಯಕ್ಚುಲಿ ಮನೇಲೇ ಹುಟ್ಟಿದ್ದು, ಇಲ್ಲೇ ನಾನು ಹುಟ್ಟಿ ಬೆಳೆದಿದ್ದು. ಬಟ್ ಇವಾಗ ಸ್ವಲ್ಪ ಆಲ್ಟ್ರೇಷನ್ ಆಗಿದೆ. ಮೊದಲು ಈ ಥರ ಇರಲಿಲ್ಲ, ಅದು ತೊಟ್ಟಿ ಮನೆ. ಇವಾಗ ಸ್ವಲ್ಪ ಚೇಂಜಸ್ ಆಗಿಬಿಟ್ಟಿದೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ನಮ್ಮ ಹಳ್ಳಿ ಮನೆ ತುಂಬಾ ಸಿಂಪಲ್ಲಾಗಿ, ಇಲ್ಲಿ ಯಾರೂ ಇರೋದಿಲ್ಲ. ನಮ್ಮ ಅಣ್ಣ ಇರ್ತಾನೆ, ನಮ್ಮ ತಾತ ಇರ್ತಾಯಿದ್ರು. ಮೊದಲೆಲ್ಲ ಚೆನ್ನಾಗಿತ್ತು, ಅವಾಗ ಒಂಥರ ಚೆಂದ. ಬಟ್ ಇವಾಗ ಒಂಥರ ಯಾರೂ ಇಲ್ಲ, ಒಂಥರ ಬೋರ್ ಅಂತಲೇ ಹೇಳ್ಬೋದು. ಎಲ್ಲರೂ ಇದ್ದರೆ ಚೆಂದ, ಯಾರೂ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ನನ್ನ ಔಟ್ಫಿಟ್ ಈ ಥರ ಇತ್ತು. ನೈಟ್ ಹಾಕ್ಕೊಂಡಿದ್ದೆ, ನೈಟು ಒಂದು 10 ನಿಮಿಷ ಹಾಕ್ಕೊಂಡಿದ್ದೆ. ಮತ್ತೆ ಬಂದು ಅದನ್ನೇ ತೆಗೆದಾಕಿದ್ದೆ. ಮತ್ತೆ ಇನ್ನೊಂದು ಸಲ ಬೆಳಗ್ಗೆ ಅದನ್ನೇ ಹಾಕ್ಕೊಂಡಿದ್ದೆ. ಮತ್ತು ಇದು ನಂಜನಗೂಡಲ್ಲಿ ಆನ್ the way ಬರಬೇಕಾದ್ರೆ ನೋಡ್ಬೋದು. ಮಳೆಗಾಲದಲ್ಲಂತೂ ಈ ಒಂದು ಜಾಗ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ನೀರು ತುಂಬಿಕೊಂಡು ಹೋಗೋಕ್ಕೆ ಆಗಲ್ಲ, ಫುಲ್ಲು ಇದನ್ನು ಏನೋ ಸ್ಟಾಪ್ ಮಾಡಿಬಿಡ್ತಾರೆ. ಮತ್ತು ಬ್ಯಾಂಗ್ಳೂರಿಗೆ ನಾವು ಮತ್ತೆ ವಾಪಸ್ ಬರ್ತಾಯಿದ್ವಿ. ಹೇಗೋಯ್ತು ಅಂತಲೇ ಗೊತ್ತಿಲ್ಲ 2 ದಿವಸ. ಮತ್ತು ಅಕ್ಕ ಮನೆಗೆ ಹೋಗಿದ್ವಿ. ಅಂತಂದರೆ ಅಕ್ಕ ಅಂದರೆ ನಮ್ಮ ಹಸ್ಬೆಂಡ್ ಅವರ ಅಕ್ಕನ ನಾನು ಅಕ್ಕ ಅಂತಲೇ ಅನ್ನೋದು. ಅವ್ರು ಬರೋ ಅಷ್ಟರಲ್ಲಿ ಊಟ ಅಡುಗೆ ಎಲ್ಲ ಮಾಡಿದರು. ಬಂದು ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ಮನೆಗೆ ಬಂದುಬಿಟ್ವಿ. ಯಾಕಂದರೆ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಮುದ್ದೆ ಎಲ್ಲ ಮಾಡಿದರು. ನಾನೇನು ಮುದ್ದೆ ತಿಂದಿಲ್ಲ, ನಮ್ಮಮ್ಮ ಮತ್ತು ನಮ್ಮ ಹಸ್ಬೆಂಡ್ ತಿಂದಿದ್ದರು. ತಿಂದ್ಕೊಂಡು ಅಲ್ಲೇ ಇದ್ದು ವಾಪಸ್ ಮನೆಗೆ ಬಂದಿದ್ದಾಯಿತು. 2 ಡೇಸ್ ಮುಗ್ದೇ ಹೋಯಿತು.